ಇಪ್ಪತ್ತು ವರ್ಷದ ಬಳಿಕ ಒಂದಾದ ಗೆಳೆಯ ಗೆಳತಿಯರು.
ಸವಿ ಸವಿ ನೆನಪು ಸಾವಿರ ನೆನಪು.
ಹಳೆಯ ದಿನಗಳನ್ನ ನೆನಪು ಮಾಡಿದ ಸುಮಧುರ ಕ್ಷಣ. ಬರೋಬ್ಬರಿ ಇಪ್ಪತ್ತು ವರ್ಷದ ಬಳಿಕ ಒಂದಾದ ಗೆಳೆಯ ಗೆಳತಿಯರು ತಮ್ಮ ಆತ್ಮೀಯ ಕುಚುಕುಗಳನ್ನ ಕಂಡು ಸಂಭ್ರಮಿಸಿದ ಕ್ಷಣ. ಎಷ್ಟೊಂದು ಬದಲಾಗಿದ್ದೇವಲ್ಲ ಅನ್ನೋ ಭಾವೈಕ್ಯತೆ, ಇದೆಲ್ಲ ಧಾರವಾಡ ಜಿಲ್ಲೆಯಲ್ಲಿ ಕಂಡ ಅಪರೂಪದ ಕ್ಷಣಗಳು. ಧಾರವಾಡ ಜಿಲ್ಲೆಯ ಅಮೀನುಬಾವಿ ಗ್ರಾಮದ ಹಳೆಯ ವಿದ್ಯಾರ್ಥಿಗಳಿವರು. ತಾವು ಕಲಿತ ಶಾಲೆಯಲ್ಲಿ ಗುರುವಂದನೆ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ. ಇದು ಜನರ ಮನಸ್ಸಿನ ವಾಹಿನಿ. ಪವಿತ್ರ ಸಂಕ್ರಾಂತಿ ಹಬ್ಬವು ಪ್ರತಿಯೊಬ್ಬರ ಜೀವನದಲ್ಲಿ ಸಂತಸ ಮತ್ತು ಸಮೃದ್ಧಿಯನ್ನ ತರಲಿ. ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಮುನವಳ್ಳಿ ಘಟಕ ಸಮಸ್ತ ಪತ್ರಿಕಾ ಬಳಗ.